ಅಯ್ಯೋ ಕಾರ್ ಬೇರೆ ಈ ಪಾಟಿ ಧೂಳ್ ಬಿದ್ದದಲ್ಲ ಮೀನಾಕ್ಷಿ. ಅಯ್ಯೋ ಒಂದು ಬಟ್ಟೆ ತಕ ಬೇರೆ ಬರ್ಸದ. ಏನು ಹಸಿ ಧೂಳ್ ಬಿದ್ದಿದ್ದದ? ಅಯ್ಯೋ ಏನೋ ಟಾರ್ಪಲ್ ಹಂಗಿರ್ತದಲ್ಲ ತಕ ಬರಕ್ಕೆ ಹೇಳು ಒರ್ಸದ. ಅಯ್ಯೋ ಇದೆಯೇ ವಿಕ್ಯಪ್ಪ ಕಾರ್ ತಕೊಂಡದಲ್ಲ ಇದೆ ಕಣಪ್ಪ, ಚೆನ್ನಾಗಿದ್ದದ. ಪೂಜೆ ಮಾಡಕ್ ಬನ್ನಿ ಅಂತಂದ್ರು ಬರ್ನೇವಲ್ಲ, ಯಾಕೆ ಬರಕಾಯ್ತಿಲ್ವಾ? ಹ್ಞೂ ಹೋಗ್ರಪ್ಪ, ಭಾಳ ಬೇಜಾರು ಮಾಡ್ತೀರಪ್ಪ ಇತ್ತೀಚೆಗೆ ಯಾಕೋ ಭಾಳ ಬೇಜಾರು ಮಾಡ್ತೀರಿ ನೀವು. ಬರ್ಬೇಕಾರೆ ಪೂಜೆಗೆ ಬರ್ತಾರೆ ಅಂದ್ಬಿಟ್ಟು ಮೈಸೂರು ಪಾಕು, ಆಮೇಲೆ ಇದು ಅದೆಂತ ಲಾಡು ಅನ್ಕೊಂಡು ಅದೆಂತೆಂತ ಹೊಸಿ ಐತಿಲ್ಲ ವಿಕ್ಯಪ್ಪ ಎಲ್ಲ ತರಿಸಿತ್ತು. ಸುಮ್ಮನೆ ಹೇಳೋದಲ್ಲ. ಅಯ್ಯೋ ನನ್ನ ಅಳಿ ಮೈನ ಮೇಲೆ ಅನ್ಯಾಯವಾಗಿ ಮಾತಾಡ್ಬಿಟ್ಟೆ ನಾನು. ನಿಜಕ್ಕೂ ಚಿಂದಂತೆ ಅದು ನೋಡಿ. ಯಾರೇ ಅತ್ತೆ ಚೆನ್ನಾಗಿರ್ಲಿ, ಎರ್ತಿ ಚೆನ್ನಾಗಿರ್ಲಿ, ಮಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಕಿಡ್ನಿ ಮಾಡ್ಕೊಂಡು ಇದು ಮಾಡಾರೆ ಕಾರ್ ತಕಡದೆ. ಅದಕ್ಕೆ ಹೋಗ್ಬಿಟ್ಟು ಪೂಜೆ ಗೀಜೆ ಮಾಡಿಸ್ಕೊಂಡು ಎಲ್ಲರೂ ಓಟ್ ಬರಮ್ಮ ಅನ್ಕೊಂಡಿವಿ. ಎಲ್ಲಾರು ಹೋಯ್ತೀವಿ, ಯಾವ್ದಾರು ದೇವಸ್ಥಾನಕ್ಕೆ ಹೋಗ್ಬೇಕು. ಯಾವ ದೇವಸ್ಥಾನಕ್ಕೆ ಹೋಗೋದು ಅಂತ ಗೊತ್ತಾಯ್ತಿಲ್ಲ. ಕಮೆಂಟ್ ಮಾಡಿ ಹೇಳಿ, ಎಲ್ಲಾರು ಹೋಗ್ಬಿಟ್ಟು ಬರ್ತೀವಿ. ಸರಿರಪ್ಪ. ಅಯ್ಯೋ ನೋಡಿ ಕಾರ್ ಚೆನ್ನಾಗಿರದ, ಕಮೆಂಟ್ ಮಾಡಿ ಹೇಳ್ರಪ್ಪ ಹೆಂಗಿರೋದು ಅಂತ. ಅಕ್ಕ ಚೆನ್ನಕ ಬಾಯ್ಲಿ ಬಾಯ್ಲಿ. ಏನಕ್ಕ? ಅಯ್ಯೋ ಬಾಯ್ಲಿ ಬಾಯ್ಲಿ ಬಕೈಲಿ. ಅಯ್ಯೋ ಬಾರ ಪುಣ್ಯಕ್ಕಿದ್ದು ಇದಕ್ಕೆ ಹೋದಿಯೇ? ಅಲ್ಲ ಪೂಜೆ ಕರೆ ಹೋದ್ರೆ ಪೂಜೆ ಮಾಡಕ್ಕೂ ಬರ್ನಿವಲ್ಲ ನೀನು? ಕಾರ ಹೊಸ ಕಾರ್ಗೆ ಪೂಜೆ ಮಾಡಕ್ಕಾರಿನಿಲ್ವಾ? ಬಾಯ್ಲಿ ನೀನು ಅಂದ್ರೆ ಕೇಳಕ್ಕಿಲ್ವಲ್ಲ. ಅಯ್ಯೋ ಕೆಲ್ಸನೇ ಬರ್ತೀನಿ ಸುಮ್ಕಿರ ಮೇಲೆ. ಅಕ್ಕ ಒಂಚೂರು ಕೆಲ್ಸನೇ ಬರ್ತೀನಿ ಇರು ಇರೋ ಮೇಲೆ. ಅಯ್ಯೋ ಅಯ್ಯೋ ಹುಟ್ಟು ಕರ್ಬುಲ್ ಮುಂಡರ್ಕನವ. ಅಲ್ಲ ಕರೆದ್ರು ಆ ಬರೋಕೆ ಒಲ್ಲೆ ಅಲ್ಲಲ್ಲ, ಹೆಂಗಾರು ಮಾಡಿ ಕರೀನೇಬೇಕು. ಯಾಕ ಚೆನಕ ಚೆನಕ ಬಾಯ್ಲಿ ಬಾಯ್ಲಿ ಬಾ ಹೋಗುವಂತೆ ಬಕ. ಇದೇನಿಂಗ್ ಅಡಿಯ ನೀನು? ಅಯ್ಯೋ ಏನಕ್ಕ? ಅಲ್ಲ ಕನಕ ಪೂಜೆ ಮಾಡಕ್ಕೆ ಕರೆದ್ರು ಬರ್ನಿವಲ್ಲ ನೀನು. ಅಲ್ಲ ಗಂಧದ ಕಡಿ ಕರ್ಪೂರ ಎಲ್ಲಾನು ಪೂಜೆ ಸಾಮಾನು ರೆಡಿ ಮಾಡ್ಕೊಂತ ಫೋನ್ ಮಾಡಿದ್ರು. ಹಿಂಗ್ರೆ ಯಾಕ ನೀವು ಹಿಂಗೆ ಬುದ್ಧಿ ಕಲಿಯೋದು ನೀವು? ನಮ್ಮ ಅತ್ತಂಗಿರಂಗೆ ಅಂತ ನಿನ್ನ ಅಷ್ಟ ಆಸೆ ಮಾಡ್ತೀನಿ. ಇದು ಕಾರಲ್ಲಿ ಯಾವ್ದಾರು ದೇವಸ್ಥಾನಕ್ಕೆ ಹೋಗೋದ ಅಂತ ಅನ್ಕೊಂಡಿವಿ, ಬಂದಿಯಾಕ? ಯಾವಾಗಕ್ಕ? ನಾಳೆಕೋ ನಾಡ್ದು ನಮ್ಮ ವಿಕಿಯಪ್ಪ ಯಾವಾಗ ಹೇಳ್ತದ ಆಗ. ಹ್ಞೂ ಚೆನ್ನಾಗಿರ್ತದಕ್ಕ. ಹ್ಞೂ ಕಾರ್ ಚೆನ್ನಾಗಿರಕ್ಕಿಲ್ವಾ? ಚೆನ್ನಾಗದೆ ಕನಕ. ಇದು ನೀನು ಅಳಿಮಯ್ಯ ಮತ್ತೆ ಕಂಬ್ಲಿ ಮಗಳು ಕೊಟ್ಟು ಓಡಾಗವಳೆ ಅಂತ ಅಂತಿದೆ. ಅಯ್ಯೋ ಜನಕ ಕರ್ಬುಲ್ ಮುಂಡರು ಇನ್ನೇನಂದರು ನಮ್ಗೆ ಆಗ್ನಾರ್ದವರು ಗುರ್ಸಟ್ಟಿರು ನಮ್ಮ ಕಂಡ್ರೆ ವಿಸವ ಕಕ್ತಾರೆ ಕನಕ. ನನ್ನ ಅಳಿಮಯ್ಯ ಅಂತದಕ್ಕ ಚಿನ್ನ ಕನಕ ನನ್ನ ಅಳಿಮಯ್ಯ. ಅವನು ನನ್ನ ಮಗಳ ಮೇಲೆ ಪ್ರಾಣ ಮಡಿಕೊಂಡವನು ಯಾಕ? ಇರೋದು ಮಾತಾಡ್ಬೇಕು, ಇಲ್ದವ್ರು ಮಾತಾಡ್ಬೇಡ್ದು ಅಕ್ಕ. ಎಲ್ಲಿ ಬಿಲ್ ನಾಯಿ ಮುಂಡೆವು ಏನೇನೋ ಬೊಗಳ್ತವೆ ಅಂದ್ಬಿಟ್ಟು ನಾವು ಹೇಳೋದಲ್ಲ ಅಕ್ಕ. ನನ್ನ ಅಳಿಮಯ್ಯ ಚಿನ್ನ ಕನಕ, ಚಿನ್ನ ಚಿಂದಂತೇವನು. ಬೇರೆಯವರಾಗಿದ್ರೆ ಏನೇನು ಕತೆ ಆಗೋದು ಅಕ್ಕ. ಆಫೀಸಿನ ಕೆಲಸದ ಮೇಲೆ ಹೋಗಿತ್ತಂತೆ ಕನಕ. ಒಂದು ತಿಂಗಳು ದೊಡ್ಡ ಆಫೀಸಲ್ಲಿ ಕೆಲಸಕ್ಕೆ ಇರೋದಲ್ವಾ ನನ್ನ ಅಳಿಮಯ್ಯ. ಆಫೀಸ್ ಕಡೆಯಿಂದ ದುಬೈ ಕಳ್ಸಿದ್ರಂತೆ. ದುಬೈಗೆ ಕಳಿಸಿ ಆಗ ಕೆಲಸವ ಚೆನ್ನಾಗಿ ಮಾಡೋದು ನೋಡಿ ಹೆಚ್ಚಾಗಿ ದುಡ್ಡು ಕೊಟ್ರಂತೆ. ಕೊಟ್ಟಿದ್ರಲ್ಲಿ ಅದಕ್ಕೆ ಹೊಸಿ ದುಡ್ಡ ಬ್ಯಾಂಕ್ ಡೆಪಾಸಿಟ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಅವದೊಂದು ಒಂದು ಮೂವತ್ತು ನಲ್ವತ್ತು ಲಕ್ಷ ಡೆಪಾಸಿಟ್ ಮಾಡಿವಿ. ಇನ್ನೊಂದು ಒಂದು ಇಪ್ಪತ್ತು ಲಕ್ಷ ಕೊಟ್ಟು ಈಗ ಒಂದು ಕಾರ್ ತಗೊಂಡಿವಿ ಕನಕ. ಓಡಾಡಕ್ಕೆ ಬೇಕಲ್ಲ. ಅಯ್ಯೋ ಒಂದೇ ಸಮಕ್ಕೆ ಬಸ್ನೇ ಹಾಕೊಂಡು ಕುತ್ಕೊಳಕ್ಕದ. ಈಗ ಬೇರೆ ಬಸ್ಸು ಫ್ರೀ ಅಂದ್ಬಿಟ್ಟು ಏನು ಆಧಾರ್ ಕಾರ್ಡ್ ತಗೊಂಡು ಹೆಂಗಸ್ರುಗಳು ಹತ್ತಿ ಹತ್ತಿ ಬಸ್ ಎಲ್ಲನೂ ಒಂದು ಸೀಟು ಖಾಲಿ ಇರಕ್ಕಿಲ್ಲ. ಅದಕ್ಕೆ ಓಡಾಡಕ್ಕೆ ಹಿಂಸೆ ಆಯ್ತದೆ ಅಂದ್ಬಿಟ್ಟು ಒಂದು ತಕಂಡೆ ಬಿಡೋದ ಖಾರ ಅಂದ್ಬಿಟ್ಟು ತಕತೀನಿ ಕಣತೆ ಅಂತ ಅಂತು, ತಕಪ್ಪ ಅಂತ ಅಂದೆ. ನಾನು ಕೇಳ್ದನೆ ಯಾಕ ಏನು ಕೆಲಸನೂ ಮಾಡಕ್ಕಿಲ್ಲ ಕಣಕ, ಹೊಸ್ಲೂರು ದಾಟಕ್ಕಿಲ್ಲ ನನ್ನ ಅಳಿಮೈ ಅಷ್ಟೊಂದು ಒಳ್ಳೇದು. ಮುಂಡರು ಆಗ್ನಾರ್ದಕ್ಕೆ ಏನೇನೋ ಮಾತಾಡ್ತಾರೆ ಯಾಕ, ಮಾತಾಡ್ಲಿ ಅಲ್ಲ ಕನಕ. ನನ್ನ ಅಳಿಮೈನ ಇಂಥ ಚಿಂದಂತ ಅಳಿಮೈನ ಇಲ್ದ ಇಲ್ದೋದೆಲ್ಲ ಮಾತಾಡ್ಬಿಟ್ರಲ್ಲಕ್ಕ, ಇಲ್ದೋದೆಲ್ಲ ಅಂದ್ಬಿಟ್ರಲ್ಲಕ್ಕ, ಕಾಮ್ಲಿ ಮಗಳು ಕರ್ಕೊ ಹುಡುಗರೆ ಹುಡುಗರೆ ಅಂತ ಗಬ್ಬಿಡ್ಸ್ಬಿಟ್ರಲ್ಲ ಮುಂಡರು. ಏನು ಹೇಳ್ಬೇಕು ಹೇಳು ಚೆನ್ನಕ, ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಸುಮ್ಮನೆ ಇದ್ದಿದ್ದೆ ತಪ್ಪ ನಾವು. ನಾನು ಅವ್ರ ಸುದ್ದಿಗೆ ಯಾಕೆ ನಾವು ಮಾತಾಡಬೇಡ್ದು, ಬೇಡ ಬೇಡ ಅನ್ಕೊಂಡು ನನ್ನ ಮಗಳು ಬೈತಾಳೆ ಯಾಕೆ ಅವಳು ಹಂಗೆಲ್ಲ ಇಷ್ಟಪಡಕ್ಕಿಲ್ಲ ಅವಳು, ಹಿಂಗೆ ಬೈಯೋದು ಆಡೋದನ್ನ ಒಪ್ಪಕ್ಕಿಲ್ಲ. ನನ್ನ ಮಗಳು ಬೈತಾಳೆ ಹಂಗೆ ನಿಂತ್ಕೊಬೇಡ ನೀನು ಬೀದಿಲಿ ಜಗಳಕ್ಕೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇವ್ನಿ ಅಂತ ನನ್ನ ಅಳಿಮೈನ ಮೇಲೆ ಹಿಂಗೆಲ್ಲ ಮಾತಾಡೋರಲ್ಲ, ಸರಿಯಾಗಿ ಹೇಳು. ನನ್ನ ಅಳಿಮೈಯ ಓಡೋಗಕ್ಕೆ ಹೋಗಿದ್ನಾ? ಹಾಂ, ಅಯ್ಯೋ ನೀನು ಸರಿ ಅದೋಳೆ ಯಾಕಂದ್ ಕಾಳಕ, ನೀನೇ ಅಲ್ವಾ ಪುಣ್ಯತ್ಕಿತಿ ಹೇಳ್ತಿದ್ದೋಳು ನನ್ನ ಅಳಿಮೈ ಓಡೋಗನೆ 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 ಅಂತ ಹೇಳ್ತಿದ್ದೋಳೆ ನೀನು. ಈಗ ನೋಡ್ರಿ ಇದನ್ನು ನೀನೇ ಹೇಳ್ತಿದೀಯ, ನಿನ್ನ ಮಾತನ್ನೇ ನಂಬಿಡ್ತಂಗ ನಾವು. ನೀನೇ ಅಲ್ವಕ ರಂಪಿಡ್ಸ್ಕೊಂಡು ಕುಂತಿಸಿದಳು, ಈಗ ನೋಡ್ರಿ ಹಿಂಗಂತ ಕುಂತಿದೀಯಲ್ಲ ನೀನು, ಯಾರು ಹೇಳಕ್ ಬಂದಿತ್ತಿಲ್ಲ, ನೀನೇ ಹೇಳ್ತಿದ್ದೋಳು ನನ್ನ ಅಳಿಮೈ ಓಡೋಗನೆ ಮೋಸ ಮಾಡ್ಬಿಟ್ಟು ನನ್ನ ಮಗಳಿಗೆ ಅಂತ. ಅಯ್ಯೋ ಜನಕ ಮೆತ್ತಗೆ ಮಾತಾಡು, ನನ್ನ ಅಳಿಮೈ ಮನೇಲದೆ ಏನೋ ನನ್ಗಿನ್ ಕಂಡದು ಆಮೇಲೆ ಮೆತ್ತಗೆ ಮಾತಾಡಕ ನೀನು. ನಾನು ಯಾವಾಗ ನಾಕ್ ಬಂದಿದ್ದೆ, ನೀನು ಸರಿಯಾಗಂತ ಇದ್ದಿ ಬಿಡು. ನಾನು ಅಕ್ಕ ಅಂತಿತ್ತಿಲ್ಲ ನನ್ನ ಅಳಿಮೈ ಏನು ಅಂತ ನಂಗೆ ಗೊತ್ತಿತ್ತು ಅಕ್ಕ. ಏನಪ್ಪ ಅಂದ್ರೆ ಏನು ಮಾಡಿ ಜನಗಳು ಅಂದಿ ಅಂದಿ ನನ್ನ ತಲೆಗೆಡ್ಸ್ಬಿಟ್ಟಿದ್ರು, ಅಕ್ಕಂಗಂದಿದ್ದು ಕತೆ. ಅಯ್ಯೋ ಬುಟ್ಟಕ್ಕವೆಲ್ಲ ನೀವೇ ನಡಿ ಒಳಿಕೆ ನಡಿಯಕ್ಕ. ಮೈಸೂರು ಪ್ಯಾಕು ಜಿಲೇಬಿ ಅವೇನೇನೋ ತರ ಹತ್ತು ಇಪ್ಪತ್ತು ಥರ ಅವರಿ ಸ್ವೀಟು ಕಾರ್ ಪೂಜೆ ಮಾಡಕ್ಕೆ ಕೊಡಕ್ಕೆ ಅಂದ್ಬಿಟ್ಟು ತಂದಿದ್ನ. ಮುಂಡೇರು ಯಾರು ಒಬ್ರು ಯಾರೇ ಬರ್ಬೇಡ್ದಕ್ಕ ಕಾರ್ ಪೂಜೆ ಮಾಡೋಕ್ಕೆ. ಅವು ಆ ಕಡೆಯಿಂದ ಬೀದಿಲೆಲ್ಲ ಕರ್ದೆ ಕನಕ, ಬಂದಕ್ಷಣ ಬನ್ನಿ ಕಾರ್ ತಂದಿವಿ ಪೂಜೆ ಮಾಡೋದಂತ ಬಂದು ಕರೆದ್ರು ಒಬ್ಳಾರೇ ಬೇಡ, ಇವಳಾರ ಜಯಕನಾರು ಬರ್ಬೇಡ್ದ, ಒಳಗೆ ಹೋಗ್ಲಿಲ್ಲ ನಾನು. ಬೇಡ ಹೊಸಳಿ ಮೈಯ ಅವನೇ ಅಂದ್ಬಿಟ್ಟು ನಾನು ಒಳಗೆ ಹೋಗ್ಲಿಲ್ಲ ಕನಕ. ಈ ಚಲಿ ಕುಂತಿಲ್ಲ, ಕರೆದ್ರೆ ಬತ್ತೀನಿ ನಡಿ ಅಂದೋಳು ಬರ್ನಿಲ್ಲ. ಯಾವಳಾರು ಬರ್ನಿವಲ್ಲ, ನೀನಾರು ಬರ್ಬೇಕಲ್ವಕ್ಕ? ನಮ್ಮ ಕಷ್ಟ ಸುಖಕ್ಕೆ ಆಗೋಳು ನೀನು ಒಬ್ಳೆ ನಮ್ಮ ಊರೊಳಗೆ, ಇಲ್ಲಿ ಎಲ್ಲ ಮುಂಡ್ಯಾರ್ಗೂ ನಮ್ಮ ಕಂಡ್ರ ಹಾಕಿಲ್ಲ, ನೀನಾರು ಬರ್ಬೇಕು ತಾನೆ. ನಾನು ಆಗ್ಲೇ ಹೇಳಿಲ್ವ ಕಳಕ, ನಾನು ಕೆಲಸದಲ್ಲಿ ಇವನಿ ಬಲ್ತಾವು ಪಟೇಲಪ್ಪನ ಮನೆ ಕೆಲಸದಲ್ಲಿ ಇವನಿ ಅಂತ. ನಾಳೆಗೆ ಪಟೇಲಪ್ಪ ಅವ್ರಕ್ಕ ಕುಯ್ಯಕ್ಕೆ ಬರಕ್ಕೆ ಹೇಳ್ತಿತ್ತು, ಬಂದಿಯಾಕ? ಹ್ಞೂ ಹ್ಞೂ ಅಕ್ಕ, ಇನ್ನೆಲ್ಲೂ ಬರಕಿಲ್ಲ ಬರಕಿಲ್ಲ ಕನಕ. ಅಯ್ಯೋ ನನ್ನ ಅಳಿಮಯ್ಯ ಹೊತ್ತೆ ಬಿಡ್ತು ನೆನೆ ದಿವಸ ಕುತ್ಕೊಂಡು. ಅಯ್ಯೋ ಮತ್ತೆ ಹೋಗ್ಬೇಡಿ ಅತ್ತೆ, ಅತ್ತೆ ಎಲ್ಲಿ ಹೋಗ್ಬೇಡಿ ಅತ್ತೆಮ್ಮ, ನನ್ನ ತಾಯಿಗಿಂತ ಹೆಚ್ಚಾಗಿದ್ದೀರಿ, ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ ನೀವು. ಇಲ್ಲಿ ಗಂಟ್ಲುವೆ ಬಾಯಿ ಬಿಟ್ಟು ಒಂದು ಮಾತಾ ಒಂದು ಬೊಗಳವ ಬೋದಿಲ್ಲ. ನಿಮ್ಮಂಥವ್ರಿಗೆ ನಾನು ನಿಜಕ್ಕೂ ಅತ್ತೆ ಪಡೆಯೋಕ್ಕೆ ಪುಣ್ಯ ಮಾಡಿರಬೇಕು. ಇನ್ನೆಲ್ಲೂ ಹೋಗೋದು ಬೇಡಿ ನೀವು, ನೆಮ್ಮದೇ ಕುತ್ಕೊಂಡು ತಿನ್ಕೊಂಡು ಉಣ್ಕೊಂಡು ಸಾಯ ಗಂಟ ನೆಮ್ಮದೇ ಇರೋದು ಕಲೀರಿ ಅಂತ ಅಂತು. ಇನ್ಯಾಕೆ ಓದಿಯಕ ಹಾಕಿಲ್ಲ ಕನಕ, ನನಗೂ ಕೆಲಸನೇ ಹಾಕಿಲ್ಲ. ಯಾವ ಕೆಲಸ ಮಾಡಿಗೆ ಅದಕ್ಕೆ ಎಲ್ಲೂ ಹೋಗೋದು ಬೇಡ ಅಂದ್ಬಿಟ್ಟು ಅಕ್ಕ ಇನ್ನು ಕೆಲ ಕೆಲ್ಸಕ್ಕೆ ಹೋಯ್ಕಿಲ್ಲ ಕನಕ. ಹೆಂಗೋ ಬಿಡು, ಇರಕ್ಕ ಆಯ್ತು, ನೆಮ್ಮದಿಗಿರು. ಪಾಪ ನಿನ್ನ ನೆಮ್ಮದಿಗಿರ್ಬೇಡ, ಕೂಲಿ ಮಾಡಕ್ ಬಾ ಅಂತ ಅನ್ನಕದವ. ಚೆನ್ನಾಗಿರು, ದೇವ್ರು ಒಳ್ಳೇದು ಮಾಡ್ಲಿ. ಹೆಂಗೋ ಅದೃಷ್ಟ ತಂದಿದೆಯಲ್ಲ, ನೆಮ್ಮದಿಯಾಗಿರು ಅಕ್ಕ. ದೇವಸ್ಥಾನಕ್ಕೆ ಹೋಯ್ತೀವಿ ಬಾ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋದ ಮಾತಾಡ್ಕೊಂಡು ಹೋಗಾಯ್ತದೆ ಬಕ್ಕ. ನಾವೇ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊತೀವಿ ಕತೆ ಬಾ, ಓಟ್ ಬರಕಾಯ್ತದೆ ಪಕ್ಕ, ಕಾರಲ್ಲಿ ಹೊಸ ಕಾರಲ್ಲಿ ಓಟ್ ಬರಕಾಯ್ತದೆ. ಓ ಸರಿ ಸರಿ ಆಯ್ತು, ಹೋಗಾಯ್ತದೆ ಬಿಡಕ. ನಡಿ ನಡಿ ಒಳಿಕೆ ನಡಿಯಕ್ಕ, ಸ್ಪೀಟ್ ತಿನ್ನು ನಡಿ. ಒಬ್ಬ ಕಾರ್ ಪೂಜೆ ಮಾಡಿಸ್ಬಿಟ್ಟು ಸ್ವೀಟ ಎಲ್ಲ ನಂಗೆ ಎತ್ ಮಡಗಿವಿ, ಯಾರು ಬರ್ನಿವಲ್ಲ ಅದಕ್ಕೆ ತಿನ್ನಿವಿ ನಡಿ. ಬತ್ತೀನಿ ತಡಕೈಲಿ, ಅದೇ ಸೊಸೈಟಿ ಬಾಕಲ್ ತೆಗ್ದಿದಂತೆ, ಎಬ್ಬೆಟ್ ಕೊಟ್ಟು ಬತ್ತೀನಿ ತಡೀಲಿ. ಹೊಸಿ ಅಕ್ಕಿ ತಗೋಬೇಕು, ಅಕ್ಕಿ ತೀರೋಗ್ಬಿಟ್ಟವೆ, ಬತ್ತೀನಿ ತಡಕ. ನೀನು ಕೊಡಕ್ಕಿಲ್ವ ಎಬ್ಬೆಟ? ಅಯ್ಯೋ ಕೊಟ್ರಾಯ್ತು, ಈಗಲೇನಾತ್ವಾ ಕೊಟ್ರಾಯ್ತು ಬಿಡು, ತಲಾರು ಕೊಡ್ತೀರಂತೆ. ಹ್ಞೂ ಸರಿ ಕನಕ ಆಯ್ತು. ಹೋಗೋದೇನು ನೋಡೋಗು, ಬರ್ತೀನಿ ಆಮೇಲೆ, ಬೇಕಾರೆ ಆಮೇಲೆ ಬರ್ತೀನಿ. ಸರಿ ಸರಿ ಆಯ್ತು ಅಕ್ಕ. ಸರಿ ಕನಕ ಹೋಗು. ಸಾಮಾನ್ಯದೊಳಲ್ಲ ಇವಳು ಕರ್ಬುಲಿ ಕಾರ್ ತಕತ್ತೀವಿ, ನೆನ್ನೆ ಫೋನ್ ಮಾಡೀವ್ನಿ. ಹಾಂ ಹಿಂಗೆ ಕಾರ್ ತಕ ಬರ್ತೀವಿ, ಒಂಚೂರ ಪೂಜೆ ಸಾಮಾನು ರೆಡಿ ಮಾಡ್ಕಕ್ಕಂತ. ನಮ್ದು ತಮ್ಮದು ನಮ್ಗೆ ಗೊತ್ತಿರೋರು ಪರಿಚಯಸ್ಥರು ಅಂದ್ಬಿಡ್ತಾರೆ ಫೋನ್ ಮಾಡಿದ್ದು. ಹಾಂ ಒಂದು ಕಾಯಿ, ಒಂದು ಎರಡು ಬಾಳೆಹಣ್ಣು, ಒಂದು ಗಂಧ ಕಡಿ, ಕರ್ಪೂರನೂ ಅಷ್ಟು ಕುಂಕುಮನೂ ರೆಡಿ ಮಾಡೋಕ್ಕಾಗಿತ್ತಿಲ್ಲ ಇವಳ ಕೈಲಿ. ನೋಡಿ ಯಾವ ಥರ ಬುದ್ಧಿ ಕಲ್ತಾಳೆ ಹುಟ್ಟು ಕರ್ಬ್ಲಿರು. ಅಯ್ಯಪ್ಪ ದೇವ್ರೆ, ಒಬ್ರು ಬದುಕ್ತಾರೆ ಅಂದರೆ ಖುಷಿ ಪಡೋದನ್ನಕ್ಕಿಲ್ಲ, ಬಾಯ್ ಬಡ್ಕೊಳ್ಳೋ ಬುದ್ಧಿನೇ ಕಲ್ತಿರೋದು. ನಮ್ಮ ಅಳಿಮಯ್ಯ ಕಾರ್ ತಗೊಬಿಟ್ಟದಲ್ಲ ಒಟ್ಟೂರಿ ಕರ್ಬ್ಲು. ಅವ್ರ ಅಳಿಮೈ ಅಂತ ಕಾರ್ ಇಲ್ವಲ್ಲ, ಮಗಳು ತಾವು, ಮಗಳು ಬಸ್ಸು ಬರ್ತಾಳೆ. ಈಗ ನನ್ನ ಮಗಳು ಕಾರಲ್ಲಿ ಜಮ್ ಅಂತ ತಿರುತ್ತಾಳಲ್ಲ, ಅದಕ್ಕೆ ಹೊಟ್ಟೆ ಊರಿಗೆ ಕರ್ಬ್ಲು ಬುದ್ಧಿ ಕಲ್ತಿರೋದು. ಸಾಮಾನ್ಯದರಲ್ಲ ಕಣ್ರಪ್ಪ, ಭಾಳ ಕರ್ಬ್ಲು ಬುದ್ಧಿ ಕಲ್ತವ್ರೆ. ಅಲ್ಲ ಹೇಳ್ತೀನಿ, ನಾನು ಕಾರ್ ತಗೊಂಡ್ವಲ್ಲ ಹೊಸ ಕಾರ ಎಲ್ಲ ನೋಡ್ಬಿಟ್ಟು ಚಂದಾಗಿ ಹುರ್ಕೊಳ್ಳಿ ಅಂದ್ಬಿಟ್ಟು ಹತ್ತು ಹದಿನೈದು ಥರ ಸ್ಪೀಡ್ ತಗೊಬಂದು ಬರಾಗ ಹೊಸಿ ದುಡ್ಡಾಗ್ಲಿಲ್ಲ. ಮುಡರ್ ಹುರ್ಕೊಂಡು ಸಾಯ್ಲಿ ಅಂದ್ಬಿಟ್ಟು ತಂದ್ಬಿಟ್ಟು ಆ ಪಾಟಿ ಎಲ್ಲರೂ ಕಲಿತೀನಿ, ಯಾರು ಬರಬೇಡ, ಭಾಳ ಹೊಟ್ಟೆ ಉರಿ ಜನಗಳು ಮಾತ್ರ. ನೋಡಿ ಯಾವ ಥರ ಕರ್ಬಲ್ ಮಾಡ್ತಾರೆ ಅಂತ. ನೀವು ಬರ್ನಿಲ್ಲ ಬೇಜಾರು ಮಾಡ್ಕೊಂಡೆ ನಾನು ಗೊತ್ತಾ, ನೀವಾರು ಬಂದಿದ್ರೆ ಭಾಳ ಖುಷಿ ಪಡೋನು, ನೀವು ಬರ್ನಿಲ್ಲ ಭಾಳ ಬೇಜಾರಾಗೋಯ್ತು ನನಗೆ. ಸರಿ ಕಣ್ರಪ್ಪ, ಹ್ಞೂ ಸರಿ. ಹಂಗೆಯೇ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ. ಅಕ್ಕ ಮದವಕ್ಕ ಬಾಯ್ಲಿ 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 ಬಕ್ಕೈಲಿ, ಕೆಲಸದ ಕೆಲಸದ ನನಗೆ ಬರಕ್ಕೆ ನಾನು. ಬಾಯ್ಲಿ ಬಾಯ್ಲಿ ಹೊಸ ಕರ್ ತಗೊಂಡು ಬಕ್ಕೈಲಿ ಬಾಯ್ಲಿ ಬಾಯ್ಲಿ ಒಂಚೂರು ನೋಡ್ಕೊಂಡು ಹೋಗಿ ಬಾಯ್ಲಿ, ಕಾರ್ ಚೆನ್ನಾಗಿರ್ತದಂತ. ಏ ಕೆಲಸದ ಕತೆ ಹೋಗು, ಬರ್ತೀನಿ ಆಮೇಲಿಂದ, ಏನೋ ಕೆಲಸದ ಹೊಲ್ತಕ್ ಹೋಯ್ತಾನೆ, ಹೊಲ್ತಕ್ ಅರ್ಜೆಂಟಾಗಿ. ಆಮೇಲೆ ಆಮೇಲೆ ಬರ್ತೀನಿ ಕತೆ ಹೋಗ್ಕೊಳಕ. ಬಾಯ್ಲಿ ಏ ಬಕ್ಕೈಲಿ ಬಾಯ್ಲಿ ಹಂಗೆ ಹೋಗು ಬಾಯ್ಲಿ ಒಂಚೂರ. ಅಕ್ಕ ಬಾಯ್ಲಿ ಕಾರ್ ನೋಡ್ಕೊಂಡು ಹೋಗ್ ಬಕ್ಕೈಲಿ. ಅಕ್ಕ ಬಾಯ್ಲಿ ಬಾಯ್ಲಿ ಒಂಚೂರು ಕಾರ್ ನೋಡ್ಕೊಂಡು ಹೋಗ್ ಬಾಯ್ಲಿ. ಹೊಸ ಕಾರ್ ತಗೊಂಡು ಹೊಸ ಕಾರ ನನ್ನ ಅಳಿಮಯ್ಯ ಕೊಡ ತಗೊಂಡ್ಬಂದಿರೋದು. ಅಳಿಮಯ್ಯ ನಮ್ಮ ಅಳಿಮಯ್ಯ ಇಪ್ಪತ್ತು ಲಕ್ಷ ಕೊಟ್ಟು ತಗೊಬತ್ತು ಕತೆ ಬಕ್ಕೈಲಿ. ಇಲ್ಲ ಇಲ್ಲ ಬರಕಿಲ್ಲ ಬರಕಿಲ್ಲ, ಕೆಲಸದ ಕೆಲಸದ ಕತೆ ಬರಕಿಲ್ಲ ಕತೆ ಹೋಗು. ಏ ಬಕ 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 ಬಕೈಲಿ, ಅಯ್ಯೋ ಬಾ ಹೋಗುವಂತೆ, ಬಾ ಪುಣ್ಯತ್ ಕಿತಿ ಹೋಗುವಂತೆ ಇದಕ್ಕೆ ಗಡಿಯ ನೀನು. ಅಕ್ಕ ಬಾ. ಇಲ್ಲ ಇಲ್ಲ ಕೆಲಸದ ಕೆಲಸದೇ. ಅಯ್ಯೋ ಹುಟ್ಟು ಕರುಬಲಿರೋ ಕಥ ಕತೆಗೆ ಯಾವಳ್ಳು ಬರೋಳ್ಳು ಅತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.